ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, welcome back to my new vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ಪುಟ್ಟ ವಿಡಿಯೋ ಶೇರ್ ಮಾಡ್ತಾ ಇದ್ದೀನಿ. ನಿಮಗೆ ಸ್ಕ್ರೀನ್ ವಿಡಿಯೋ ನೋಡಿದ ಕೂಡಲೇ ಗೊತ್ತಾಗಬಹುದು ಇದೇನು ವಿಡಿಯೋ ಅಂತ. ಹೌದು ಕಣ್ರಿ, ಯಕ್ಷಗಾನದ ವಿಡಿಯೋ. ಸೊ ಯಕ್ಷಗಾನ ವಿಡಿಯೋ ನಿಮ್ಮ ಜೊತೆ ಆಲ್ರೆಡಿ ನಾನು ಶೇರ್ ಮಾಡ್ಕೊಂಡಾಗಿದೆ. ಸೊ ಭಾಗ 1, ಭಾಗ 2, 3, 4, 5, 6 ಹೀಗೆ 1ರಿಂದ 6 ತನಕ ನಾನು 6 ವ್ಲಾಗ್ ಅಲ್ಲಿ 6 ಭಾಗಗಳನ್ನಾಗಿ ನಾನು ವಿಭಜನೆ ಮಾಡಿ ಯಕ್ಷಗಾನ ವಿಡಿಯೋನ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಇದು ನಡೆದಿದ್ದು ಹೆಬ್ಬೈಲ್ನಲ್ಲಿ, ಶ್ರೀ ಸೋಮೇಶ್ವರ ಯಕ್ಷಕಲಾ ಬಳಗ ಹೆಬ್ಬೈಲು ಇವರು ನಡೆಸ್ಕೊಟ್ಟಂಥ ಯಕ್ಷಗಾನ ಕಾರ್ಯಕ್ರಮ. ಯಕ್ಷಗಾನ ಯಾವುದು ಅಂತಂದರೆ ಶ್ರೀದೇವಿ ಲಲಿತೋಖ್ಯಾನ ಭಂಡಾಸುರ ವಧೆ ಅಂತ. ತುಂಬ ಚೆನ್ನಾಗಿತ್ತು ಯಕ್ಷಗಾನ. ಮಕ್ಕಳು ಕೂಡ ತುಂಬ ಚೆನ್ನಾಗಿ ಯಕ್ಷಗಾನ ಮಾಡಿದರು. ನೋಡಿ, ಮಕ್ಕಳಿಲ್ಲಿ ಯಕ್ಷಗಾನದಕ್ಕೆ ಮೇಕಪ್ ಮಾಡಿಸ್ಕೊಳ್ತಾ ಇದ್ದಾರೆ. ಮೇಕಪ್ ಮಾಡೋರು ಕೂಡ ಇದ್ದಾರೆ. ಒಂದು ಮೂರು, ನಾಲ್ಕು, 4ರಿಂದ 5 ಜನ ಬಂದಿದ್ದರು ಮೇಕಪ್ ಮಾಡಲಿಕ್ಕೆ. ಮೇಕಪ್ ಮಾಡಲಿಕ್ಕೂ ತಾಳ್ಮೆ ಬೇಕು, ಮೇಕಪ್ ಮಾಡಿಸ್ಕೊಳ್ಳೋಕ್ಕೂ ತಾಳ್ಮೆ ಬೇಕು. ಏಕೆಂತಂದರೆ ತುಂಬ ಕಷ್ಟ ಯಕ್ಷಗಾನ ಮೇಕಪ್ ಮಾಡೋದು ನನ್ನ ತಿಳಿದ ಪ್ರಕಾರ. ಎಂತಕ್ಕಂದರೆ ಸುಮಾರು ಬೇಕಾಗುತ್ತೆ ಮಾಡಲಿಕ್ಕೆ. ಮತ್ತು ಆ ಯಕ್ಷಗಾನ ಕಾಸ್ಟ್ಯೂಮ್ ಹಾಕ್ಕೊಂಡ್ಮೇಲೆ ಅದು ಸ್ವಲ್ಪ ವೆಯ್ಟು ಇರುತ್ತೆ. ಆ ವೆಯ್ಟನ್ನು ತಡ್ಕೊಂಡು ಪಾಪ ಆ ಮಕ್ಕಳು ಎಷ್ಟು ಚೆನ್ನಾಗಿ ಮಾಡಿದ್ರು ಯಕ್ಷಗಾನ ಅಂತಂದರೆ ಒಬ್ರಿಗಿಂತ ಒಬ್ಬರು ಚೆನ್ನಾಗಿ ಮಾಡಿದರು ಮಕ್ಕಳು. ನನಗೆ ತುಂಬ ಖುಷಿಯಾಯಿತು. ಮತ್ತು ರಾತ್ರಿ ಭೋಜನ ಕೂಡ ಇತ್ತು. ಅನ್ನ ತಿಳಿಸಾರು, ಅನ್ನ ಸಾಂಬಾರು, ಅನ್ನ ಮೊಸರು ಎಲ್ಲ ಇತ್ತು. ತುಂಬ ಜನ ಸೇರಿದರು. ಸೊ ಅವರಿಗೆಲ್ಲರಿಗೂ ಊಟದ ವ್ಯವಸ್ಥೆ ಕೂಡ ಮಾಡಿದರು. ಇದು ಸ್ಟೇಜ್ ಪ್ರಿಪ್ರೇಷನ್ ನೋಡಿ, ಸ್ಟೇಜ್ ಪ್ರಿಪ್ರೇಷನ್ ನಡೀತಾ ಇದೆ. ದೇವಸ್ಥಾನದ ಹೊರಗಡೆ ಸ್ಟೇಜ್ ಹಾಕಿದ್ರು ಬಲಕ್ಕೆ. ಸೊ ಯಕ್ಷಗಾನ ಅಂತ ಅಂದರೆ ನೃತ್ಯ, ಹಾಡುಗಾರಿಕೆ, ಮಾತುಗಾರಿಕೆ, ವೇಷಭೂಷಣಗಳನ್ನೊಳಗೊಂಡ ಒಂದು ಸ್ವತಂತ್ರವಾದ ಶಾಸ್ತ್ರೀಯ ಕಲೆ ಅಂತ ಹೇಳ್ಬಹುದು. ಕರ್ನಾಟಕದ ಸಾಂಪ್ರದಾಯಿಕ ಕಲಾ ಪ್ರಕಾರಗಳಲ್ಲಿ ಅತ್ಯಂತ ಪ್ರಮುಖವಾದದ್ದು ಈ ಯಕ್ಷಗಾನ. ಕರ್ನಾಟಕ ಕರಾವಳಿ ಜಿಲ್ಲೆಗಳು, ಉತ್ತರ ಕನ್ನಡ, ದಕ್ಷಿಣ ಕನ್ನಡ ಮತ್ತು ಉಡುಪಿ ಹಾಗೂ ಶಿವಮೊಗ್ಗ, ಚಿಕ್ಕಮಗಳೂರು ಮತ್ತು ಕೇರಳ ಕಾಸರಗೋಡು ಜಿಲ್ಲೆಗಳಲ್ಲೂ ಸಹ ಯಕ್ಷಗಾನ ಮನೆ ಮಾತಾಗಿದೆ. ಪ್ರಾರ್ಥನಾ.
ಹಾಯ್ ಶರಣ್ಯ, ಶರದಿಯಾ,
ಶರದಿ. ಸೊ ಯಕ್ಷಗಾನದಲ್ಲಿ ಯಾವುದಾದ್ರೊಂದು ಕಥೆನ ಆಯ್ಕೆ ಮಾಡಿಕೊಂಡು ಅದನ್ನು ಜನರಿಗೆ ಹಾಡು, ಅಭಿನಯ, ನೃತ್ಯಗಳೊಂದಿಗೆ ತೋರಿಸಲಾಗುತ್ತೆ. ಹೀಗೆ ಆಯ್ದುಕೊಂಡ ಕಥೆಯನ್ನು ಪ್ರಸಂಗ ಅಂತ ಕರೀತಾರೆ. ಮತ್ತು ಹೆಚ್ಚಾಗಿ ಪೌರಾಣಿಕ ಪ್ರಸಂಗಗಳನ್ನೇ ಆಯ್ದುಕೊಳ್ಳುವುದು ಯಕ್ಷಗಾನದ ವಾಡಿಕೆಯಾದರೂ ಪ್ರಸಂಗವು ಪೌರಾಣಿಕವೇ ಆಗಬೇಕು ಎಂಬ ನಿಯಮವೇನಿಲ್ಲ.
ಯಕ್ಷಗಾನ. ಹಾಯ್ ಮಾಡೆ, ಹಾಯ್.
ಹಾಯ್ ಮಾಡೆ.
ಹಾಯ್.
ಹಾಯ್.
ಶುಭ. ಹಾಯ್. ಮಗಳು ಹೆಸರೆಂತ? ಶ್ರಾವ್ಯ.
ಹೆಸರು ಹೇಳು. ಶ್ರೇಯ.
ಯಕ್ಷಗಾನದ ಜೀವಾಳವೇ ಭಾಗವತಿಕೆ ಅಥವಾ ಹಾಡುಗಾರಿಕೆ. ಅವರು ಈ ರಂಗ ಪ್ರಕಾರದ ನಿರ್ದೇಶಕರಿದ್ದಂತೆ. ಇಲ್ಲಿ ಪಾತ್ರಧಾರಿಗಳು ಅಭಿನಯಿಸುವ ಕಥೆಯನ್ನು ಕಾವ್ಯ ರೂಪದಲ್ಲಿ ಹಾಡಲಾಗತ್ತೆ. ಹೀಗೆ ಹಾಡೋರನ್ನ ಭಾಗವತರು ಎಂದು ಕರೀತಾರೆ. ಸೊ ಸಮಯ ಸುಮಾರೊಂದು 10 ಗಂಟೆ ಆಗಿತ್ತು. ಸಿಕ್ಕಾಪಟ್ಟೆ ಚಳಿ ಇತ್ತು. ಬಿಸಿ ಬಿಸಿ ಮೆಣಸಿನ್ಕಾಯಿ ಬೋಂಡ ಬೇರೆ ಮಾಡ್ತಾಯಿದ್ರು ಅಲ್ಲಿ. ಹಾಗಾಗಿ ನಾವು ಬಿಸಿ ಬಿಸಿ ಮೆಣಸಿನ್ಕಾಯಿ ಬೋಂಡ ತಿನ್ನೋಕೆ ಬಂದ್ವಿ.
ಗಣಪತಣ್ಣ, ಯೂಟ್ಯೂಬಲ್ಲಿ ಬರ್ತೀರಾ? ಹಾಯ್ ಹೇಳಿ.
ಹಾಯ್.
ಹಾ, ಈಗ ಹಾಯ್ ಹೇಳಿ, ಹಾಯ್. ಮೆಣಸಿನ್ಕಾಯಿ ಬೋಂಡ.
ಓ, ಲೈವಾ?
ಲೈವ್ ಅಲ್ಲ, ಇದು ಯೂಟ್ಯೂಬು.
ಹಾಕಿ ಹಾಕಿ ಹಾಕಿ. ಏ, 10 ರೂಪಾಯಿ ಬಿಸಿ ಬೋಂಡ ಇಲ್ಲಿ.
ನೀ ತಿರ್ಗ್.
ದಿನಗಳಲ್ಲಿ ಎಲ್ಲ ಕಲಾವಿದರಿಗೆ ಒಂದು ಯೋಜನೆಗಳನ್ನ ಹೊಸನಗರ ತಾಲೂಕಲ್ಲಿ ಕೊಡ್ತಕ್ಕಂತ ಒಂದು ಯೋಜನೆ ಹಾಕೊಂಡಿದೀವಿ. ಬಟ್ ನಮ್ಮ ತಾಲೂಕಲ್ಲಿ ಎಷ್ಟು ಜನ ಕಲಾವಿದರಿದ್ದಾರೆ ಅಂತಕ್ಕಂಥದ್ದು ಒಂದು ಅಂಕಿಅಂಶಗಳನ್ನು ಬೇಕಾಗಿದೆ. ಹಾಗಾಗಿ ಜೂನ್ 1ಕ್ಕೆ ಇಲ್ಲಿರ್ತಕ್ಕಂಥ ಎಲ್ಲ ಹವ್ಯಾಸಿ ಕಲಾವಿದರು ಮಂಗಳೂರಿಗೆ ಬರಬೇಕು. ಬಂದು ನಿಮ್ಮ ಆಧಾರ್ ಕಾರ್ಡ್ ಅನ್ನು ಎಂಟ್ರಿ ಮಾಡಿಸ್ಕೊಂಡು ಬರ್ತಕ್ಕಂಥ ಯೋಜನೆಗಳನ್ನ ಉಪಯೋಗವನ್ನು ಪಡ್ಕೊಳ್ಬೇಕಂತೇಳಿ ಕೇಳ್ಕೊಳ್ತೇನೆ.
ಶಶಿರೇಖಕ್ಕ ಹಾಯ್. ಚಕ್ಲಿ ಚಕ್ಲಿ ತಿನ್ನಿದ್ಲಲ್ಲ. ಯೋಗ ಹಾಯ್ ಮಾಡ. ಇಲ್ಲಿ ಹಾಯ್. ರಮೇಶಣ್ಣ, ಓ ಇಲ್ಲಿ ಇಲ್ಲಿ. ಹಾ.
ಸೊ ಭಗವತಿಗೆ ಅಂದರೆ ಹಾಡೋದೆಷ್ಟು ಮುಖ್ಯ ಆಗುತ್ತೋ ಹಾಗೆ ಮಾತುಗಾರಿಕೆ ಕೂಡ ಅಷ್ಟೇ ಮುಖ್ಯ ಆಗುತ್ತೆ. ಹಾಡುವುದನ್ನು ಪೂರ್ಣಗೊಳಿಸಿದ ಕೂಡಲೇ ಆ ಹಾಡಿನ ಸಾರಾಂಶವನ್ನು ಪಾತ್ರಧಾರಿಗಳು ಚರ್ಚಿಸ್ತಾರೆ. ಹಾಡಿನಲ್ಲಿ ಕಥಾನಕದ ಯಾವ ಭಾಗವನ್ನು ಪ್ರಸ್ತುತಪಡಿಸಲಾಗುತ್ತದೋ ಅದೇ ಭಾಗದ ಅರ್ಥವನ್ನು ಜನಸಾಮಾನ್ಯರಿಗೆಲ್ಲ ಸ್ಪಷ್ಟವಾಗಿ ಅರ್ಥವಾಗುವಂತೆ ಆಡು ಮಾತಿನಲ್ಲಿ ಪಾತ್ರಧಾರಿಗಳು ಸಂಭಾಷಿಸುತ್ತಾರೆ.
Super super. Hi. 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 Hi hi ಮಾಡಿ, ಹಾಯ್ ಹಾಯ್. ಯೂಟ್ಯೂಬಲ್ಲಿ ಅಪ್ಲೋಡ್ ಆಗತ್ತೆ ಎಲ್ಲ. ಹಾ, ಇಲ್ಲಿ ಇಲ್ಲಿ ಇಲ್ಲಿ.
Okay, thank you. ಇದೆಂತ ಕಾಫಿಯಾ, ನೀರಾ? ನೀರಾ? Okay, hi.
So ನಾನು ಕೂಡ ಎಲ್ಲ ಪ್ರತಿಯೊಂದು ಪಾತ್ರಧಾರಿಗಳ ಜೊತೆ ಕೂಡ ಒಂದೊಂದು ಸೆಲ್ಫಿ ಕ್ಲಿಕ್ ಮಾಡಿಸ್ಕೊಂಡಿದ್ದೀನಿ. ಲಾಸ್ಟ್ನಲ್ಲಿ ಸೆಲ್ಫಿ ಫೋಟೋ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನೋಡಿ. ಇನ್ನು ಪಾತ್ರಧಾರಿಗಳ ಬಗ್ಗೆ ಹೇಳಬೇಕಂತಂದರೆ, ಪ್ರಸಂಗದಲ್ಲಿ ಬರುವ ಕಥೆಯನ್ನು ಅಭಿನಯಿಸುವವರೇ ಪಾತ್ರಧಾರಿಗಳಾಗಿರ್ತಾರೆ. ಸ್ತ್ರೀ ಪಾತ್ರ, ಖಳನಟನ ಪಾತ್ರ, ಹಾಸ್ಯ ಕಲಾವಿದನ ಪಾತ್ರ, ನಾಯಕನ ಪಾತ್ರ, ಹೀಗೆ ಪ್ರಸಂಗದಲ್ಲಿ ಅನುಗುಣವಾಗಿ ಪಾತ್ರಗಳನ್ನು ಆಯ್ಕೆ ಮಾಡಲಾಗುತ್ತೆ. ನೃತ್ಯ, ಅಭಿನಯ ಮತ್ತು ಮಾತುಗಾರಿಕೆಗಳೊಂದಿಗೆ ಕಥೆಯನ್ನು ಪ್ರೇಕ್ಷಕರಿಗೆ ತಲುಪಿಸುವ ಮಹತ್ತರ ಜವಾಬ್ದಾರಿ ಪಾತ್ರಧಾರಿಗಳ ಮೇಲಿರುತ್ತೆ. ಮತ್ತು ಇಲ್ಲಿ ಹೆಬ್ಬಾಲಿನಲ್ಲಿ ಪ್ರತಿ ವರ್ಷ ಯಕ್ಷಗಾನ ಇರುತ್ತೆ. 5ರಿಂದ 6 ತಾಸು ಯಕ್ಷಗಾನ ಇರುತ್ತೆ. ನೋಡೋಕ್ಕೂ ತುಂಬ ಖುಷಿಯಾಗತ್ತೆ ನೋಡೋಕ್ಕೆ, ಯಕ್ಷಗಾನ ನೋಡೋಕ್ಕೆ. ಇನ್ನು ವೇಷಭೂಷಣಕ್ಕೆ ಬರೋದಾದರೆ, ಪಾತ್ರಗಳಿಗೆ ತಕ್ಕಂತೆ ವೇಷಭೂಷಣಗಳಿರುತ್ತೆ. ಉದಾಹರಣೆಗೆ ಪ್ರಮುಖ ಖಳನಟ ಮತ್ತು ರಾಜನ ಪಾತ್ರಕ್ಕೆ ಬಳಸುವ ಕಿರೀಟವು ಸಾಮಾನ್ಯ ಪಾತ್ರಧಾರಿಗೆ ಬಳಸುವ ಕಿರೀಟಗಳಿಗಿಂತ ವಿಭಿನ್ನವಾಗಿರುತ್ತೆ. ಹಾಗೆ ಸ್ತ್ರೀ ಪಾತ್ರಗಳಿಗೆ ಬಳಸುವ ಕಿರೀಟವು ತುಂಬ ಚಿಕ್ಕದಾಗಿರುತ್ತೆ. ಒಟ್ಟಿನಲ್ಲಿ ಹೇಳಬೇಕು ಅಂತಂದರೆ ಪಾತ್ರಕ್ಕೆ ತಕ್ಕಂತೆ ಕಿರೀಟಗಳಿರುತ್ತೆ. ಸೊ ಯಕ್ಷಗಾನ 4 ಕಲಾ ಮಾಧ್ಯಮಗಳಿಂದ ಮೈಗೂಡಿ ನಿಂತ ಒಂದು ಸಮ್ಮಿಶ್ರ ಕಲೆ. ಇದರಲ್ಲಿ ಸಂಗೀತ, ಸಾಹಿತ್ಯ, ನೃತ್ಯ ಮತ್ತು ಚಿತ್ರ ಈ 4 ಕಲೆಗಳ ಔಚಿತ್ಯಪೂರ್ಣವಾದ ಸಾಮರಸ್ಯವಾಗಿದೆ. ಮತ್ತು ಯಕ್ಷಗಾನದಲ್ಲಿ ಈ 5 ಮುಖ್ಯ ಅಂಶಗಳು ಪ್ರಮುಖವಾಗಿವೆ. ಆ ಅಂಶಗಳು ಯಾವುದು ಅಂತಂದರೆ, ಮೊದಲನೇದು ಪ್ರಸಂಗ, ಎರಡನೇದು ಪಾತ್ರಧಾರಿಗಳು, ಮೂರನೇದು ವೇಷಭೂಷಣ, ನಾಲ್ಕನೇದು ಭಾಗವತಿಕೆ, ಐದನೇದು ಮಾತುಗಾರಿಕೆ. ಸೊ ನಮ್ಮಲ್ಲಿ ತಾಳ್ಮದ್ದಲೆ ಅಂತ ಕೂಡ ಮಾಡ್ತಾರೆ. ಅದರಲ್ಲಿ ಕುಣಿತ ಇರಲ್ಲ, ವೇಷಭೂಷಣ ಕುಣಿತ ಏನೂ ಇರಲ್ಲ, ಬರೀ ಪದ ಹೇಳೋದು ಮತ್ತು ಅದರ ಅರ್ಥ ಹೇಳೋದಷ್ಟೇ ಇರುತ್ತೆ. ಅಂದರೆ ತಾಳಮದ್ದಲೆಯಲ್ಲಿ ಭಾಗವತರು ಹಾಡುಗಾರಿಕೆಯ ಮೂಲಕ ಕಥೆಯನ್ನು ಹೇಳ್ತಾ ಹೋಗ್ತಾರೆ. ಇಲ್ಲಿ ಪಾತ್ರಧಾರಿಗಳ ಬದಲು ಅರ್ಥಧಾರಿಗಳಿರ್ತಾರೆ. ಅರ್ಥಧಾರಿಗಳು ಹಾಡುಗಾರಿಕೆಯಲ್ಲಿ ಹೇಳಲ್ಪಟ್ಟ ಕಥೆಯ ಭಾಗವನ್ನು ಮಾತುಗಾರಿಕೆಯ ಮೂಲಕ ಚರ್ಚಿಸ್ತಾರೆ. ಸೊ ರಾತ್ರಿ 8 ಗಂಟೆಗೆ ಶುರುವಾದ ಯಕ್ಷಗಾನ ಮಧ್ಯರಾತ್ರಿ 2:30 ತನಕ ಇತ್ತು. ಸೊ ನಾವು ಯಕ್ಷಗಾನ ನೋಡಿಕೊಂಡು ಊಟ ಎಲ್ಲ ಮಾಡಿಕೊಂಡು ಮನೆಗೆ ಬರೋ ತನಕ ಮಧ್ಯರಾತ್ರಿ 3 ಗಂಟೆ ಆಗಿತ್ತು. ಸೊ ಚಳಿ ಅಂತೂ 13ರಿಂದ 14 ಡಿಗ್ರಿ ಇತ್ತು. ಆ ಚಳಿಲೇ ನಡುಕೊಂಡು ನಾವು ಮನೆ ಕಡೆ ಪ್ರಯಾಣ ಬೆಳೆಸಿದ್ವಿ.
ಸೊ ಯಕ್ಷಗಾನದ ಭಾಗ 1ರಿಂದ 6ರ ತನಕ ಮತ್ತು ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.